ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಇದೇನಿದು ಬ್ಲ್ಯಾಕ್ ಬಂತು ಅಂತ ಎಣೆ ಬಿಟ್ಕೊಂಡ್ರೆ? ಆ ಥರ ಏನಿಲ್ಲ. ಮೊದಲು ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಂಡು ಆಮೇಲೆ ಸ್ಕ್ರೀನ್ ಆನ್ ಮಾಡೋಣ ಅಂತ ಅನ್ಕೊಂಡೆ. ಇಷ್ಟು ದಿನ ನಾನು ಕಾಳಜಿ ಕನ್ನಡಿಗಾಗಿ ನಿಮಗೆ ಮೆಮ್ಸನ್ನು ಶೇರ್ ಮಾಡ್ತಿದ್ದೆ. ಆದರೆ ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕಂತ ಅನ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಅದೇ ಮೆಮ್ಸ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂತಂದರೆ ನಿಮ್ಗೆ ವ್ಲಾಗು ಬೇಕು ಮತ್ತು ಮೆಮ್ಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ನೀವು ಯಾವ್ದು ಹೇಳ್ತೀರೋ ಅದು ನಾನು ಡೈಲಿ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಕತೆ ಇದ್ದಂಗಿದೆಯಲ್ಲಪ್ಪಿ.
ಆ ಥರ ಏನು ಹಳೆ ಕತೆ ಅಲ್ಲ, ಇದು ಹೊಸ ಕತೆ. ಇವತ್ತಿಂದ ಡೇ ಲಾಗ್ ಮಾಡ್ತಾ ಹೋಗ್ತೀನಿ. ಡೇ ಬೈ ಡೇ ಒಂದೊಂದಾಗಿ ವಿಡಿಯೋ ಬರ್ತಾನೆ ಇರುತ್ತೆ, ನೀವು ನೋಡ್ತಾನೆ ಇರ್ರಿ. ನನ್ನ ಮೊದಲನೇ ವಿಡಿಯೋ ಆಗಿದ್ದರಿಂದ ಮಸ್ಕಿ ಮಲ್ಲಯ್ಯನ ಕೃಪೆಗೆ ಪಾತ್ರರಾಗಿ ತದನಂತರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಸ್ಕಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕೈಲಿ ಹ್ಯಾಂಡ್ಲ್ ಇಟ್ಕೊಂಡು ಇನ್ನೊಂದು ಕೈಲಿ ವಿಡಿಯೋ ಮಾಡ್ಕೊಂಡು ಹೋಗೋದು ತುಂಬಾನೇ ಕಷ್ಟ ಆಗುತ್ತೆ. ಆದರೂ ಕೂಡ ವಿಡಿಯೋ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಹಾಗೆ ಬರೋ ದಾರಿಯಲ್ಲಿ ಒಂದು ಪೆಟ್ರೋಲ್ ಬಂಕ್ ಕಾಣ್ತು ಹೊಸದಾಗಿ, ಇತ್ತೀಚೆಗೆ ನಿರ್ಮಾಣವಾಗಿದ್ದು ಮತ್ತು ಇತ್ತೀಚೆಗೆ ಉದ್ಘಾಟನೆಗೊಂಡಿದೆ. ಫಸ್ಟಿಗೆ ಪೆಟ್ರೋಲ್ ಬಂಕ್ ತೋರಿಸ್ತೀನಿ, ಮತ್ತೆ ಮುಂದೆ ಏನೇನು ತೋರಿಸ್ತೀನಿ ಬರ್ರಿ. ಮತ್ತೆ ಪೆಟ್ರೋಲ್ ಬಂಕ್ ಅಂತ ಗಾಬರಿ ಆಗ್ಬೇಡ್ರಿ. ಬರೋ ದಾರಿಯಲ್ಲಿ ಕಾಣ್ತಾ ಇದ್ದು ಹಂಗೆ ವಿಡಿಯೋ ಮಾಡ್ಕೊಂತ ಬಂದೆ. ಇಲ್ಲಿದ್ದ ಚೆನ್ನಾಗಿ ವ್ಯೂ ಕಾಣ್ತಾ, ಹಂಗೆ ಚೆನ್ನಾಗಿ ವ್ಯೂ ಕಾಣ್ತಾ ಇತ್ತು. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಹೋಗ್ತಾ ಇದೆ. ಹೋಗ್ತಿರುವಾಗ ಈ ಶಾಲೆ ಕಾಣ್ತು. ಈ ಶಾಲೆದೊಂದು ವಿಡಿಯೋ ಮಾಡಿಕೊಂಡೆ. ಈ ಶಾಲೆಯಲ್ಲಿ ಯಾರಾದರೂ ಓದಿದ್ರೆ ಕಾಮೆಂಟ್ ಮಾಡಿ ಅಥವಾ ಮೆನ್ಷನ್ ಮಾಡಿ. ಸಾರಿ, ಅದು ಸ್ಕೂಲ್ ಅಲ್ಲ, ಕಾಲೇಜು. ಬಸವನಗೌಡ ಬಾದರ್ಲಿ ಸ್ಮಾರಕ ಕಾಲೇಜ್ ಆಗಿರುತ್ತೆ. ಯಾರಾದರೂ ಇದರಲ್ಲಿ ಓದಿದ್ರೆ ಮೆನ್ಷನ್ ಮಾಡಿ. ಈ ಕಾಲೇಜು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಕಾಲೇಜು ಆವರಣದಲ್ಲಿ ಗಿಡಗಳನ್ನು ನೆಟ್ಟಿಸಿದ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಬೆಟ್ಟದ ಮಧ್ಯೆಯಲ್ಲಿ ಶಾಲೆ ಇರುವುದರಿಂದ ತುಂಬಾನೇ ಚೆನ್ನಾಗಿದೆ. ಹಾಗೆ ಮುಂದೆ ಹೋಗ್ತಾ ಇದ್ದೆ. ಹಂಗೆ ಹೋಗ್ತಾ ಹೋಗ್ತಾ ಮಸ್ಕಿನೇ ತಲುಪಿಬಿಟ್ಟೆ. ಎಂಟ್ರೆನ್ಸ್ಗೆ ಏನು ಬರ್ದಿದ್ದಾರೆ ಅಂತಂದ್ರೆ, ದೇವನಾಂಪ್ರಿಯ ಅಶೋಕ ಸನಾಡು ಐತಿಹಾಸಿಕ ನಗರ ಮಸ್ಕಿಗೆ ಸುಸ್ವಾಗತ ಅಂತ ಬರೆದಿದ್ದಾರೆ. ಈ ಒಂದು ಐತಿಹಾಸಿಕ ನಗರವನ್ನು ನಿಮಗೆ ತೋರ್ಸೋಣ ಅಂತಾನೆ ಬಂದಿದ್ದೇನೆ. ಬೇರೆ ಜಿಲ್ಲೆಯವರಿಗೆ ಆದ್ರೆ ಇದು ಗೊತ್ತಿರಲ್ಲ, ನಮ್ಮ ಜಿಲ್ಲೆಯವರಾದ್ರೆ ಬಂದು ನೋಡ್ಕೊಂಡು ಹೋಗಿ ಒಂದ್ಸಲ, ಏನಾಗಲ್ಲ. ನೋಡ್ಕೊಂಡ್ಲಾರ್ದೆ ಅಲ್ಲೇ ಮನೆಯಲ್ಲೇ ಕೊರಗಿ ನೋಡೋದಾಗ್ಲಿಲ್ಲ ಅಂತ ಅನ್ಕೊಳಕ್ ಹೋಗಬೇಡಿ.
ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ತರ ಗಡ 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 ಅಂತ.
ಬನ್ನಿ, ಸ್ವಾಗತ ಕೋರಿದ್ದಾರೆ ಮಸ್ಕಿಗೆ. ಒಳಗಡೆ ಹೋಗಿ ನಾವು ಸ್ವಾಗತವನ್ನು ಸ್ವೀಕರಿಸಿ ಮಸ್ಕಿಯನ್ನು ನೋಡೋಣ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಮೊದಲು ನಾವು ಮಸ್ಕಿಯ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆದರೆ ಅದು ಕೆಳಗಡೆಯಿಂದ ಹೋಗ್ತಾ ತುಂಬ ಮೆಟ್ಲುಗಳನ್ನು ಹತ್ಬೇಕಾಗುತ್ತೆ. ಆದರೆ ಇದು ಶಾರ್ಟ್ಕಟ್ ಆಗಿ ತಗೊಂಡು ಗಾಡಿ ಮೂಲಕ ಹೋಗ್ಬೋದಾಗಿದೆ. ಯಾರಾದರೂ ಫಸ್ಟ್ ಟೈಮ್ ಮಸ್ಕಿಗೆ ಬಂದಿದ್ರೆ ಅಥವಾ ವಿಸಿಟ್ ಮಾಡಿದ್ರೆ ನೀವು ಒಂದ್ಸಲ ಯಾರಾದರೂ ಅಲ್ಲಿ ಸ್ಥಳೀಯರನ್ನು ಕೇಳಿ ಮೇಲೆ ಈ ಥರ ಶಾರ್ಟ್ಕಟ್ ಗಾಡಿ ತಗೊಂಡು ಬರ್ಬೋದಾಗಿದೆ. ಅಂದರೆ ಸೈಕಲ್ ಮೋಟರ್ ಅಷ್ಟೇ ಅಲ್ಲದೆ ಕಾರುಗಳನ್ನು ಕೂಡ ನೀವು ತೆಗೆದುಕೊಂಡು ಬರ್ಬೋದು. ಇನ್ನು ಮುಂದೆ ಮಾತ್ರ ಪಾದಯಾತ್ರೆನೇ ಮಾಡಬೇಕಾಗುತ್ತೆ. ಸುಮಾರು ಒಂದು 100ರಿಂದ 120 ಮೆಟ್ಲುಗಳಿದ್ದು ಹತ್ತಿಕೊಂಡು ಹೋಗ್ತಾ ಇದ್ದೆ. ತದನಂತರ ಬೆಟ್ಟದ ಮಲ್ಲಿಕಾರ್ಜುನ ಕೃಪೆಗೆ ಪಾತ್ರರಾಗಿ ಈ ಒಂದು ಲಾಗನ್ನು ಯಶಸ್ವಿಯಾಗಿ ಮಾಡು ದೇವರೇ ಎಂದು ಬೇಡಿಕೊಂಡು ಮುಂದಿನ ಲಾಗುಗಳನ್ನು ಕೂಡ ಯಶಸ್ವಿಯಾಗಿ ಸಾಗುವಂತೆ ಮಾಡು ಎಂದು ಕೇಳಿಕೊಂಡೆನು. ಮತ್ತೆ ಈ ವಿಡಿಯೋವನ್ನು ಯಾರು ನೋಡ್ತಾ ಇದ್ದಾರೋ ಅವರೆಲ್ಲರಿಗೂ ಮಲ್ಲಯ್ಯನ ಕೃಪೆ ಇರಲಿ ಎಂದು ಬೇಡಿಕೊಂಡೆನು. ಮೇಲ್ಗಡೆಯಿಂದ ಮಸ್ಕಿ ಹೇಗೆ ಕಾಣ್ತಾ ಇದೆ ಅಂತ ನೋಡಿ ಒಂದ್ಸಲ. ಅದೇ ಪಕ್ಕದಲ್ಲಿ ಕಬ್ಬಿಣದ ಮೆಟ್ಟಲುಗಳಿದ್ದು ನೀವು ಒಂದ್ಸಲ ಕೆಳಗಡೆ ಇಳಿದು ಬಂದ್ರೆ ಈ ಶಿವಮೂರ್ತಿಯನ್ನು ನೀವು ನೋಡಬಹುದಾಗಿದೆ. ಈ ಶಿವಮೂರ್ತಿಯನ್ನು ನೋಡಿದ ನಂತರ ಗಮನಿಸಿದ್ದು ಏನಂತಂದ್ರೆ ಅತಿ ಈ ಕಲ್ಲಿನ ಮೇಲಿರುವ ಕೆತ್ತನೆಗಳು. ಅಂದ್ರೆ ಇವರೇನು ಸಿಂಗಲ್ಸ್ ಇದಾರೋ ಅಥವಾ ಮಿಂಗಲ್ಸ್ ಇದಾರೋ ಅಂತ ಗೊತ್ತಾಗ್ತಾನೆ ಇಲ್ಲ. ಕಲ್ಲಿನ ಮೇಲೆ ಬರೋದು, ಈ ತರ ಕೆತ್ತೋದು ತುಂಬಾನೇ ತುಂಬಾ ಅಂದ್ರೆ ತುಂಬಾನೇ ಬರಿತಾ ಇದ್ದಾರೆ. ಈ ತರ ಕಲ್ಲಿನ ಮೇಲೆ ಕೆತ್ತೋ ಚಾಳಿ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರ್ಯಾರು ಇದ್ರೆ ಅವ್ರನ್ನ ಮೆನ್ಷನ್ ಮಾಡಿ, ಕಂಪಲ್ಸರಿ ಮೆನ್ಷನ್ ಮಾಡಿ, ಮರಿಬೇಡಿ. ಯಾರಾದರೂ ಇನ್ನೂ ಇದುವರೆಗೂ ಮಸ್ಕಿ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ. ಎಷ್ಟು ಚೆನ್ನಾಗಿದೆ ವ್ಯೂ ಅಂತಂದ್ರೆ ಒಂದ್ಸಲ ನೀವು ಮೈ ಮರೆತು ಹೋಗ್ತೀರ, ಅಷ್ಟು ಚೆನ್ನಾಗಿದೆ. ಈಗ ಮೆಟ್ಟಲುಗಳನ್ನು ಹತ್ತಿ ಬಂದಿದ್ದೀನಲ್ಲ, ಅದೇ ಮೆಟ್ಟಲುಗಳಾಗಿದ್ದು ಕೆಳಗಡೆ ನೀವು ನೋಡ್ಬೋದು ಕಾರ್ ಕೂಡ ಬರುತ್ತೆ ಅಂತಂತ ಅಂದ್ನಲ್ಲ, ಕಾರ್ ಕೂಡ ಬಂದಿದೆ ನೋಡಿ. ಸೆಕೆಂಡ್ ಮೋಟರ್ ಅಷ್ಟೇ ಅಲ್ಲದೆ ಕಾರುಗಳು ನೀವು ತೆಗೆದುಕೊಂಡು ಬರ್ಬೋದಾಗಿದೆ. ಇದು ಪಾದನಡಿಗೆಯ ಮೂಲಕ ಬರುವುದಾದ ದಾರಿಯಾಗಿದೆ ನೋಡಿ ಫ್ರೆಂಡ್ಸ್. ಅದು ನಾನು ಗಾಡಿಯ ಮೂಲಕ ಬಂದ ರಸ್ತೆ ಆಗಿರುತ್ತೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದು. ಕೆಳಗಡೆ ಬಂದಂತಂದ್ರೆ ಮೇನ್ ದಾರಿಯಿಂದಲೇ ಬರ್ಬೋದಾಗುತ್ತೆ. ಆದರೆ ಇದು ಸ್ವಲ್ಪ ಹಿಂದ್ಗಡೆ ಇರುವುದರಿಂದ ಸ್ವಲ್ಪ ಲಾಂಗ್ ಆಗಿ ಬರ್ಬೇಕಾಗುತ್ತೆ. ಅಂದರೆ ಜಾಸ್ತಿ ಏನಿಲ್ಲ, 1 ಕಿಲೋಮೀಟರ್ ಅಷ್ಟೇ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ನೋಡಿ ಒಂದ್ಸಲ ಬಂದು ನೋಡಿ. ಈಗ ಮಲ್ಲಯ್ಯನ ಕೃಪೆಗೆ ಪಾತ್ರರಾಗಿ ತದನಂತರ ಅಶೋಕನ ಶಿಲಾಶಾಸನ, ಸಾರಿ ಫ್ರೆಂಡ್ಸ್, ಅಶೋಕನ ಶಿಲಾಶಾಸನ ಅಲ್ಲ, ನಿಮಗೆ ಕೆಳಗಡೆ ಕಾಲ್ಗಡೆಯಿಂದ ಹೋಗುವ ದಾರಿ ಹೇಗಿದೆ ಅಂತ ಒಂದ್ಸಲ ತೋರಿಸ್ತೀನಿ ಬನ್ನಿ. ಇದು ಎಂಟ್ರೆನ್ಸ್ ಮೇನ್ ದಾರಿಯಿಂದ ಬರ್ಬೋದಾದ ದಾರಿಯಾಗಿದೆ. ಇತ್ತೀಚೆಗೆ ಹುಣ್ಣಿಮೆ ದಿನದಂದು ಎಳೆದ ತೇರಾಗಿರುತ್ತೆ ನೋಡಿ ಫ್ರೆಂಡ್ಸ್. ಜಾತ್ರೆ ಅಲ್ಲ, ಹುಣ್ಣಿಮೆ ದಿನದಂದು ಎಳೆದ ತೇರಾಗಿರುತ್ತೆ. ನಾವು ಹಿಂದ್ಗಡೆ ಮೆಟ್ಲು ಏನು ಕಾಣ್ತಾ ಇದೀವೋ ಆ ಮೆಟ್ಲುಗಳಿಂದ ನಾವು ಮಲ್ಲಯ್ಯನ ದೇವಸ್ಥಾನಕ್ಕೆ ಹೋಗ್ಬೋದಾಗಿದೆ. ಅಲ್ಲೇ ಇದ್ದ ಒಂದು ಜೀವ ಸಂಕುಲವನ್ನು ತೋರಿಸಿದ್ದೇನೆ. ನೋಡಿ ಯಾವ ಥರ ಹಣ್ಣುಗಳನ್ನು ತಿಂತಾ ಇದೆ. ಅಥವಾ ಯಾರಾದರೂ ಭಕ್ತಾದಿಗಳು ಬಂದಲ್ಲಿ ಅವರು ಕಾಯಿ ಹೋಳುಗಳನ್ನು ನೀಡುತ್ತಿರುತ್ತಾರೆ, ಅವುಗಳನ್ನು ಕೂಡ ತಿಂತಾ ಇರ್ತವೆ. ಇವು ಮೊನ್ನೆ ನಡೆದ ದಸರಾ ಉತ್ಸವದಲ್ಲಿರುವ ಸಣ್ಣದಾದ ಒಂದು ಜಂಬೂ ಸವಾರಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಮೇನ್ ಕಮಾನ್, ಆ ಕಮಾನ್ದಿಂದ ನೀವು ಮೇನ್ ದಾರಿಯಿಂದ ಒಳಗಡೆ ಬರ್ಬೋದಾಗಿದೆ. ನಂತರ ಮಸ್ಕಿ ಶಿಲಾಶಾಸನಕ್ಕೆ ಹೋಗ್ತಾ ಇದ್ದೆ. ಹೋಗುವ ದಾರಿಯಲ್ಲಿ ಈ ಕಾಲೇಜನ್ನು ನೋಡಿದ್ದು. ಈ ಕಾಲೇಜಲ್ಲಿ ಯಾರಾದರೂ ಓದಿದ್ದೆ ದಯವಿಟ್ಟು ಮೆನ್ಷನ್ ಮಾಡಿ ಅಥವಾ ಟ್ಯಾಗ್ ಮಾಡಿ. ಅಶೋಕನ ಶಿಲಾಶಾಸನ ಹೀಗಿರುತ್ತೆ, ಒಂದ್ಸಲ ನೋಡ್ಬೋದಾಗಿದೆ. ಅಂದ್ರೆ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ದು, ಅಂದ್ರೆ ಬಲಗಡೆ ಇರುವ ಕಲ್ಲು ಕಾಣ್ತಾ ಇದೆಯೋ ಆ ಕಲ್ಲಿನ ಮೇಲೆ ಕೆತ್ತಲಾಗಿದ್ದು ಅದು ಸಂಸ್ಕೃತದಲ್ಲಿದ್ದು ನಮಗೆ ಅರ್ಥವಾಗದ ಕಾರಣ ಅದನ್ನು ಕನ್ನಡದಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ನೀಟಾಗಿ ಒಂದು ಬೋರ್ಡ್ನಲ್ಲಿ ಬರೆದು ಹಾಕಲಾಗಿದೆ. ಯಾರಾದರೂ ಶಿಲಾಶಾಸನ ನೋಡುವ ಆಸಕ್ತಿ ಇದ್ದವರು ಬಂದು ಒಂದು ಸಲ ನೋಡಿಕೊಂಡು ಅದೆಲ್ಲ ಶಿಲಾಶಾಸನದ ಬಗ್ಗೆ ತಿಳಿದುಕೊಂಡು ಹೋಗಿ ಎಂದು ಈ ವಿಡಿಯೋ ಮೂಲಕ ಕೇಳಿಕೊಳ್ಳುತ್ತೇವೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಮೂಲಕ ಮತ್ತೆ ಭೇಟಿಯಾಗೋಣ.